ತುಂಡಾಗಿರುವ ಇರುವೆಯ ತಲೆ, ನೊಣದ ರೆಕ್ಕೆ, ಜೀರುಂಡೆಯ ಹೊಟ್ಟೆ, ಒಂದು ಪ್ರಾಣಿಯಲ್ಲಿ ಇವೆಲ್ಲ ಅಂಶಗಳು ಕಾಣಲು ಸಾಧ್ಯವೇ? ಆದರೆ ಪ್ರಕೃತಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬುದನ್ನು ನಂಬುತ್ತೀರಾ? ಉದರ ನಿಮಿತ್ತಂ ಬಹುಕೃತ ವೇಷಂ ಎಂಬಂತೆ ಇಲ್ಲೊಂದು ವಿಚಿತ್ರ ಜೀವಿ ಬದುಕುತ್ತಿದೆ ನೋಡಿ. ಇದು ಇರುವೆಯೋ, ಜೀರುಂಡೆಯೋ, ನೊಣವೋ ಹೇಳಲು ಸಾಧ್ಯವಿಲ್ಲ. ಬೋನ್ ಕಲೆಕ್ಟರ್ ಎಂದು ಕರೆಯಲಾಗುವ ಹುಳು ಇತರೆ ಕೀಟಗಳ ಅವಶೇಷಗಳನ್ನೇ ಹೊದ್ದುಕೊಂಡಿದೆ. ಬೇಟೆಗಾರ ತನ್ನನ್ನು ಮರೆಮಾಚಿಕೊಂಡು ಬೇಟೆಯಾಡುವಂತೆ ಈ ಜೀವಿ ಕೂಡ ವೇಷಪಲ್ಲಟನ ಮಾಡಿಕೊಂಡು ಬೇಟೆಯಾಡುತ್ತದೆ. ಏಪ್ರಿಲ್ 25ರ ಸೈನ್ಸ್ ನಿಯತಕಾಲಿಕೆಯಲ್ಲಿ ಈ ಹುಳುವಿನ ಬಗ್ಗೆ ಸಂಶೋಧನಾ ವರದಿ ಪ್ರಕಟವಾಗಿದೆ. ಹವಾಯಿಯನ್ ದ್ವೀಪವಾದ ಓಹುದಲ್ಲಿ ಕಂಡುಬರುವ ಈ ಮಾಂಸಾಹಾರಿ ಹುಳುವಿನ ದೇಹವು ಅವಶೇಷಗಳಿಂದ ಅಲಂಕೃತವಾಗಿದೆ. ಇದನ್ನು ಹವಾಯಿಯನ್ ಫ್ಯಾನ್ಸಿ ಕೇಸ್ ಮರಿಹುಳುಗಳು ಎಂದೂ ಕರೆಯುತ್ತಾರೆ. ಈ ಹುಳುಗಳು ಮರ, ಮರದ ದಿಮ್ಮಿ ಅಥವಾ ಬಂಡೆಯ ಕುಳಿಗಳಲ್ಲಿ ವಾಸಿಸುತ್ತವೆ. ಕೆಲವು ತಿಂಗಳುಗಳ ಬೇಟೆಯ ಬಳಿಕ ಹುಳು ತನ್ನ ಕವಚದಿಂದ ಹೊರಬಂದು ಚಿಟ್ಟೆಯಾಗಿ ರೂಪಾಂತರಗೊಳ್ಳುತ್ತದೆ.